Hello everyone, welcome back to my daily cooking vlog. ಇವತ್ತಿನ ವಿಡಿಯೋದಲ್ಲಿ ನಾನು ಬದನೆಕಾಯಿ ಫ್ರೈನ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಬದನೆಕಾಯಿ ಫ್ರೈನ ನೀವು ಒಂದ್ಸರಿ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ. ಮೊದಲಿಗೆ ನಾನೀಗ ಲಾಂಗ್ ಬದನೆಕಾಯಿ ಇಂಡಿಯಾದಿಂದ ಬಂದಿದೆ ಅಮೇರಿಕಾಗೆ. ಇದು ನನಗೆ ತುಂಬ ಫ್ರೆಶ್ ಆಗಿ ಅನ್ನಿಸ್ತು, ಅದಕ್ಕೆ ತೊಗೊಂಡು ಬಂದೆ. ಆರು ಬದನೆಕಾಯಿನ ನಾನು ಈ ರೀತಿ ಉದ್ದುದ್ದವಾಗಿ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಮೀಡಿಯಮ್ ಸೈಜಲ್ಲಿ ಈ ರೀತಿ ಒಂದೇ ರೀತಿ ಬರಬೇಕು, ಆ ಆ ಸೈಜನ್ನು ಕಟ್ ಮಾಡ್ಕೊಳ್ಳಿ. ನಾನೀಗ ಕಟ್ ಮಾಡ್ತಾ ಇರೋ ಚಿಕ್ಕ ಚಿಕ್ಕದಾಗಿರೋದನ್ನು ನಾಲ್ಕು ಪೀಸ್ ಮಾಡ್ತಾಯಿದ್ದೀನಿ, ಸ್ವಲ್ಪ ದಪ್ಪದಾಗಿರೋದನ್ನು ಆರು ಪೀಸ್ ಮಾಡ್ತಾಯಿದ್ದೀನಿ. ಈ ರೀತಿ ಉದ್ದುದ್ದವಾಗಿ ಕಟ್ ಮಾಡಿಕೊಂಡು ನೀ ಉಪ್ಪು ನೀರಲ್ಲಿ ಹಾಕಿ. ಉಪ್ಪು ನೀರಲ್ಲಿ ಹಾಕೋದ್ರಿಂದ ಅದು ಕಲರ್ ಚೇಂಜ್ ಆಗಲ್ಲ. ಬದನೆಕಾಯಿ ನಾರ್ಮಲ್ ಆಗಿ ಕಪ್ಪು ಕಲರ್ ಆಗುತ್ತೆ. ಅದು ಕಪ್ಪು ಕಲರ್ ಆಗಬಾರ್ದು ಅಂತ ಹೇಳಿದ್ರೆ ಸ್ವಲ್ಪ ನೀರಿಗೆ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಅದನ್ನು ಕಟ್ ಮಾಡಿ ಹಾಕ್ತೀವಲ್ಲ, ಆವಾಗ ನಾವು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನಾವು ಅದರಲ್ಲೇ ಇಟ್ಟರು ಕಪ್ಪಗಾಗೋದಿಲ್ಲ, ಚೆನ್ನಾಗೇ ಇರುತ್ತೆ. ಸೊ ಈಗ ನೆಕ್ಸ್ಟು ಬದನೆಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಆದಮೇಲೆ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಬೆಳ್ಳುಳ್ಳಿಯನ್ನು ಜಜ್ಜಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಸಿಪ್ಪೆ ಎಲ್ಲ ಚೆನ್ನಾಗಿ ತೆಗೆದು, ಸಿಪ್ಪೆ ತೆಗೆದು ಕೂಡ ನೀವು ಹಾಕ್ಬೋದು. ನಾವು ಸಿಪ್ಪೆ ತೆಗೆದು ಹಾಕ್ತಿದ್ದೀನಿ. ಇದು ಸಿಪ್ಪೆ ತೆಗೆದು ಫ್ರೈ ಮಾಡೋದ್ರಿಂದ ಅದ್ರ ಘಮ ಅನ್ನೋದು ಬದನೆಕಾಯಿಗೆ ಹಿಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಬದನೆಕಾಯಿನ ಫ್ರೈ ಮಾಡೋದಕ್ಕೆ ಒಂದು ಪ್ಯಾನನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಪ್ಯಾನ್ಗೆ ಸ್ವಲ್ಪ ಎಣ್ಣೆಯನ್ನು ಜಾಸ್ತಿನೇ ಹಾಕಿ, ಒಂದು ನೂರು ಗ್ರಾಮಷ್ಟು ಎಣ್ಣೆ ಬೇಕಾಗುತ್ತೆ. ಬದನೆಕಾಯಿನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ರೇ ಅದರ ರುಚಿ ಅನ್ನೋದು ಚೆನ್ನಾಗಿರುತ್ತೆ. ಅವಾಗವಾಗ ಸ್ವಲ್ಪ ಎಣ್ಣೆ ಜಾಸ್ತಿ ತಿಂದರೂ ಏನಾಗಲ್ಲ, ವಾರಕ್ಕೂ ಒಂದು ಸರಿನೋ ಈ ರೀತಿ ಕೆಲವೊಂದು ತ ಪದಾರ್ಥಗಳಿಗೆ ನಾವು ಎಣ್ಣೆಯನ್ನು ಜಾಸ್ತಿ ಹಾಕಿ ಮಾಡಿದ್ರೇ ರುಚಿ ಅನ್ನೋದು ಚೆನ್ನಾಗಿರುತ್ತೆ. ಈಗ ನಾನು ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆನ ಚಿಟಪಟ ಅಂತ ಅನ್ನಿಸ ಆದಮೇಲೆ ಅದಕ್ಕೆ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಚಿಟಪಟ ಅಂದಮೇಲೆ ಜಜ್ಜಿಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಗೋಲ್ಡನ್ ಕಲರ್ ಬರೋವರೆಗೂ ಕಾಯೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿಯನ್ನು ಕೂಡ ಸೈಡಲ್ಲಿ ಇಟ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ಸೊ ಈಗ ಎರಡೂ ಫ್ರೈ ಆಗ್ತಾಯಿದೆ ನೋಡಿ. ನಾನು ಈ ರೀತಿ ಸೈಡ್ಗೆ ಏನಕ್ಕೆ ಇಟ್ಟಿದ್ದೀನಿ ಅಂದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಇದೆ ಅಲ್ವಾ, ಅದು ಈ ಕಡೆ ಫ್ರೈ ಆದರೆ ನೀಟಾಗಿ ಆಗುತ್ತೆ ಅಂತ. ಈಗ ಬೆಳ್ಳುಳ್ಳಿ ಫಿಫ್ಟಿ ಪರ್ಸೆಂಟ್ ಬೆಂದಾದಮೇಲೆ ಎರಡೂ ನಾನೀಗ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಕಂಪ್ಲೀಟಾಗಿ ಗೋಲ್ಡನ್ ಕಲರ್ ಬಂದುಬಿಡ್ತಾ ಇದೆ. ಸೊ ಈಗ ಎರಡೂ ಮಿಕ್ಸ್ ಮಾಡಿ ನಾನು ಸ್ವಲ್ಪ ಉಪ್ಪನ್ನು ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಅರ್ಧ ಚಮಚ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ರುಚಿಗೆ ಉಪ್ಪು ನೋಡ್ಕೊಳ್ಳಿ ಬಿಡಿ.
ಜಾಸ್ತಿ ಉಪ್ಪನ್ನು
ಇದು ಯಾಕಂತ ಹೇಳಿದ್ರೆ ಬದನೆಕಾಯಿ ಬೇಗ ಬೆಂದೋಗುತ್ತೆ. ಬದನೆಕಾಯಿ ಬೇಗ ಬೇಕು ಮುಂಚೆನೇ ಉಪ್ಪು ಅದೆಲ್ಲ ಹಾಕ್ಕೋಬೋದು. ನಾವೀಗ ಬದನೆಕಾಯಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದಲ್ಲ ಅದನ್ನು ಹಾಕಿದ್ದೀನಿ. ನೀರೆಲ್ಲ ಶೋಧಿಸ್ಬಿಟ್ಟು ನೀಟಾಗಿ ಹಾಕ್ಕೊಳ್ಳಿ. ಇದನ್ನು ಹಾಕಿ ಜಸ್ಟ್ ಇಮ್ಮಿಡಿಯೇಟಾಗಿ ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಆ ಉರಿಯಲ್ಲಿ ಬೇಯಿಸಿ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಗಾರ್ಲಿಕ್ ಫ್ಲೇವರ್ ಅನ್ನೋದು ಬದನೆಕಾಯಿಗೆ ಅಂಟ್ಕೊಳ್ಳುತ್ತೆ. ಸ್ವಲ್ಪ ಅರಿಶಿಣ ಹಾಕಿ ಅದನ್ನು ಕೂಡ ಮುಚ್ಚಳ ಮುಚ್ಚಿ ಅದು ಕೂಡ ಚೆನ್ನಾಗಿ ಬೇಯ್ತಾ ಇರುತ್ತೆ. ಇದು ಬೆಂದಾದಮೇಲೆ ಮಧ್ಯ ಮಧ್ಯದಲ್ಲಿ ಒಂದೆರಡು ಸರಿ ಈ ರೀತಿ ಫ್ರೈ ಮಾಡಿ ನೋಡಿ. ಈ ರೀತಿ ಬದನೆಕಾಯಿಯ ಕಲರೆಲ್ಲ ಚೇಂಜ್ ಆಗ್ತಾಯಿದೆ, ಎಣ್ಣೆಯಲ್ಲಿ ಫ್ರೈ ಆಗ್ತಾಯಿದೆ. ನಾನೀಗ ಮಾಡ್ತಾ ಇರೋದು ಬದನೆಕಾಯಿ ಫ್ರೈ ಆಗಿರೋದ್ರಿಂದ ನೀರನ್ನು ಹಾಕೋ ಅವಶ್ಯಕತೆ ಇರಲ್ಲ, ಇದರಲ್ಲಿರುವಂಥ ನೀರಿನ ಅಂಶನೇ ಸಾಕು. ಪ್ರತಿ ಎರಡರಿಂದ ಮೂರು ನಿಮಿಷಕ್ಕೊಂದ್ಸರಿ ಈ ರೀತಿ ಬದನೆಕಾಯಿ ಏನಿದೆ ಅದನ್ನೆಲ್ಲ ಸ್ವ ಫ್ಲಿಪ್ ಮಾಡ್ತಾನೆ ಇರಬೇಕು. ಫ್ಲಿಪ್ ಮಾಡೋದ್ರಿಂದ ನೀಟಾಗಿ ಈವನ್ ಆಗಿ ಚೆನ್ನಾಗಿ ಫ್ರೈ ಆಗುತ್ತೆ. ಫ್ರೈ ಆಗ್ತಾ ಆಗ್ತಾ ಅದರಲ್ಲಿರುವಂಥ ಮಾಯ್ಶ್ಚರ್ ಎಲ್ಲ ನೋಡಿ ಅದರಲ್ಲೇ ಬರ್ತಾ ಇರುತ್ತೆ. ಚೆನ್ನಾಗಿ ಫ್ರೈ ಆಗೋದನ್ನು ನೋಡಿಕೊಂಡು ಅಲ್ಲೇ ನಿಂತ್ಕೊಂಡು ಮಾಡಬೇಕು. ಇದು ಬೇಕು ಯಾಕಂತ ಹೇಳಿದ್ರೆ ಒಂದು ಹತ್ತರಿಂದ ಹದಿನೈದು ನಿಮಿಷದೊಳಗಡೆ ಈ ಫ್ರೈ ಅನ್ನೋದು ರೆಡಿ ಆಗಿಬಿಡುತ್ತೆ. ಬದನೆಕಾಯಿ ತುಂಬ ಬೇಗ ಬೇಯುತ್ತೆ. ಬದನೆಕಾಯಿ ಬಾಯಿಗಿಟ್ಟರೆ ಕರಗೋ ರೀತಿ ಇರಬೇಕು ಅಂತ ಹೇಳಿದ್ರೆ ನೀವು ಅಲ್ಲೇ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ಒಂದು ಕಡೆ ಬೆಂದು ಒಂದು ಕಡೆ ಬೆಂದಿರಲ್ಲ. ಈಗ ಕೊನೆಯದಾಗಿ ಸ್ವಲ್ಪ ಖಾರದ ಪುಡಿಯನ್ನು ಚೆಲ್ಲಿ ಅದನ್ನು ಮುಚ್ಚಳ ಮುಚ್ಚಿ ಅದನ್ನು ಕೂಡ ದಮ್ಮಿಡ್ಸಿದ್ರೆ ಸಾಕು, ಬೇಗ ಆಗಿಬಿಡುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಮತ್ತೆ ಒಂದೆರಡು ನಿಮಿಷ ಆದಮೇಲೆ ಆ ಕಡೆ ಈ ಕಡೆ ಎಲ್ಲ ಫ್ಲಿಪ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಬೇಕು. ಖಾರ ಎಲ್ಲ ಬದನೆಕಾಯಿಗೆ ಅಂಟ್ಕೊಳ್ಳೋ ರೀತಿ ಕಲಿಸ್ಬೇಕು. ಕೊನೆಯದಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಗಾರ್ನಿಷಿಂಗ್ಗೆ ಹಾಕಿ ಕೊಟ್ಟರೆ ಅಷ್ಟೇ, ಸಿಂಪಲ್ಲಾದ ಕರಿ ಬೇಗ ಫ್ರೈಗೆ ಆಗಿಬಿಡುತ್ತೆ. ನಾರ್ಮಲಾಗಿ ಪಪ್ಪು ಮಾಡಿಕೊಂಡಾಗ ಅಥವಾ ಬೇಳೆ ಸಾಂಬಾರಿದ್ದಾಗ ಏನಾದರೂ ನಂಚ್ಕೊಳ್ಳೋದಕ್ಕಿಲ್ಲ ಅಂದಾಗ ಈ ರೀತಿ ಮಾಡಿದ್ರೆ ಸೂಪರಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ಬೇಗ ಅಂದರೆ ಬೇಗ ಆಗುತ್ತೆ. ಎಷ್ಟು ಬೇಗ ಆಗುತ್ತೆ ಅಂತ ಹೇಳಿದ್ರೆ ತುಂಬ ರುಚಿಯಾಗಿರುತ್ತೆ. ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್.